ಬೀಚಿಯವರು, ನಾನು ಮುಂಚೆನೇ ತಿಳಿಸಿದ್ದೀನಿ, ರಾಯಸಂ ಭೀಮಸೇನ್ ರಾವ್ ಅವರು ಓದ್ತಾ ಇದ್ದಿದ್ದೆಲ್ಲ ಇಂಗ್ಲೀಷ್ ಕಾದಂಬರಿಗಳನ್ನು, ಇಂಗ್ಲೀಷ್ ಹಾಸ್ಯ ಲೇಖನಗಳನ್ನು. ಕನ್ನಡ ಅಂದರೆ ಅವರ ಅಭಿಪ್ರಾಯದಲ್ಲಿ ಏನೂ ಬರೀಲಿಕ್ಕಂಥದ್ದಿಲ್ಲ ಅನ್ನೋದು. ಆದರೆ ಒಂದು ದಿವಸ ಅವರ ಹೆಂಡತಿ ಸೀತಾಬಾಯಿ ಅಂತ ಅವ್ರಿಗೆ ಹೇಳ್ತಾರೆ, ನನಗೊಂದು ಕಾದಂಬರಿ ಬೇಕು, ಪುಸ್ತಕದ ಅಂಗಡಿಗೆ ನಾನು ಕರ್ಕೊಂಡು ಹೋಗಿ ಅಂತ. ಬೀಚಿಯವರು ಅವರ ಶ್ರೀಮತಿಯವ್ರನ್ನ ಕರ್ಕೊಂಡು ಹೋಗ್ತಾರೆ. ಅವರು ಎಲ್ಲ ಹುಡುಕಿ ಒಂದು ಕಾದಂಬರಿಯನ್ನು ತಗೊಂಡು ಹೋಗ್ತಾರೆ. ರಾತ್ರಿಯೆಲ್ಲ ಕಾದಂಬರಿಯನ್ನು ಓದಿರ್ತಾರೆ. ಬೆಳಿಗ್ಗೆ ಬೀಚಿಯವರು ಬಳ್ಳಾರಿಯಿಂದ ಬೆಂಗಳೂರಿಗೆ ರೈಲಿನಲ್ಲಿ ಪ್ರಯಾಣ ಮಾಡಬೇಕಾಗಿರುತ್ತೆ. ಅವ್ರು ಹೊರಟಾಗ ಅವರ ಶ್ರೀಮತಿಯವರು ಆ ಪುಸ್ತಕವನ್ನು, ಆ ಕಾದಂಬರಿಯನ್ನು ಅವ್ರ ಕೈಗೆ ಕೊಟ್ಟು ಹೇಳ್ತಾರೆ, ನೀವು ಇವತ್ತು ಇದನ್ನು ಓದಲೇಬೇಕು, ನೀವು ನನ್ನ ಬೈಕೊಂಡ್ರೂ ಚಿಂತೆ ಇಲ್ಲ, ದಯಮಾಡಿ ಇದನ್ನು ಓದಿ ಅಂತ ಹೇಳಿ ಕೊಡ್ತಾರೆ. ಇವರು ಅವರ ಶ್ರೀಮತಿಯವರ ಮುಖವನ್ನು ನೋಡ್ತಾರೆ. ರಾತ್ರಿಯೆಲ್ಲ ನಿದ್ದೆ ಮಾಡಿಲ್ಲ, ಬಹುಶಃ ಅತ್ತಿರಬೇಕು, ಕಣ್ಣೆಲ್ಲ ಕೆಂಪಾಗಿರುತ್ತೆ. ಪುಸ್ತಕ ಇಸ್ಕೊಂಡು ಹೊರಡ್ತಾರೆ. ಅವರು ಟ್ರೈನಲ್ಲಿ ಕೂತಾಗ ಎಲ್ಲರೆದುರಿಗೂ ಕನ್ನಡ ಪುಸ್ತಕ ಓದಲಿಕ್ಕೆ ಮುಜುಗರ ಬೀಚಿಯವರಿಗೆ. ಇಲ್ಲಸ್ಟ್ರೇಟೆಡ್ ವೀಕ್ಲಿ ಅನ್ನುವ ಆ ಇಂಗ್ಲೀಷ್ ಪತ್ರಿಕೆ ಒಳಗೆ ಈ ಪುಸ್ತಕವನ್ನು ಇಟ್ಕೊಂಡು ಓದೋಕ್ಕೆ ಪ್ರಾರಂಭ ಮಾಡ್ತಾರೆ. ಅವರು ಬೆಂಗಳೂರಿಗೆ ಬಂದದ್ದೇ ಗೊತ್ತಾಗೋದಿಲ್ಲ, ಅಷ್ಟೊತ್ತಿಗೆ ಕಾದಂಬರಿಯನ್ನು ಮುಗಿಸಿರ್ತಾರೆ. ಅವರ ಕಣ್ಣಲ್ಲಿ ಕೂಡ ನೀರು ಬಂದಿರುತ್ತೆ. ಆ ಕಾದಂಬರಿ ಬೇರೆ ಯಾವುದೂ ಅಲ್ಲ, ನಮ್ಮ ಆನಾ ಕೃಷ್ಣರಾಯರ ಸಂಧ್ಯಾರಾಗ. ಅಂತಹ ಒಂದು ಮೇರು ಕೃತಿ ಅನಕೃ ಅವರ ಸಂಧ್ಯಾರಾಗ. ಅದನ್ನು ಓದಿದ ಮೇಲೆ ಬೀಚಿಯವರು ತೀರ್ಮಾನ ಮಾಡ್ತಾರೆ, ಇಲ್ಲ, ನಾನು ಇಷ್ಟು ದಿವಸ ಬಹಳ ದೊಡ್ಡ ತಪ್ಪು ಮಾಡಿದೆ, ಇನ್ನು ಮೇಲೆ ನಾನು ಕನ್ನಡದಲ್ಲೇ ಬರೀಬೇಕು ಅಂತ ಹೇಳಿ ಕನ್ನಡದಲ್ಲಿ ಬರೀಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮುಂದಾಗಿದ್ದೆಲ್ಲ ಒಂದು ಚರಿತ್ರೆ. ಅಂತಹ ಮಹಾನ್ ಹಾಸ್ಯ ಸಾಹಿತಿ ನಮಗೆ ದೊರಕಿದ್ದು ಅವರ ಶ್ರೀಮತಿಯವರಿಂದ.